ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಹರಿವೆ ಸೊಪ್ಪು ಮತ್ತು ತೊಗರಿಬೇಳೆ ಹಾಕಿ ಸಾರು.
ಹಾಕಿ ಹರಿವೆ ಸೊಪ್ಪಿನ ಸಾರು ತುಂಬ ಟೇಸ್ಟಾಗಿರ್ತದೆ. ಇದನ್ನು ದೋಸೆಯೊಟ್ಟಿಗೆ, ಚಪಾತಿಯೊಟ್ಟಿಗೆ, ಅನ್ನದೊಟ್ಟಿಗೂ ತಿನ್ಬೋದು, ತುಂಬ ಟೇಸ್ಟಾಗಿರ್ತದೆ. ಈಗ ಒಂದು ಕಟ್ಟು ಹರಿವೆ ಸೊಪ್ಪು ತಗೊಂಡಿದ್ದೇನೆ, ಬಿಳಿ ಹರಿವೆ ಸೊಪ್ಪು. ಇದನ್ನು ಒಳ್ಳೆ ಕಟ್ಟು ಮಾಡಿಕೊಳ್ಳಿ, ಕ್ಲೀನ್ ಮಾಡಿ. ಈಗ ನಾನು ಹರಿವೆ ಸೊಪ್ಪು ಕಟ್ಟು ಮಾಡಿ ಇಟ್ಟಿದ್ದೇನೆ. ಎರಡು ಮೂರು ಸಲ ಒಳ್ಳೆ ತೊಳಿಬೇಕು, ಹೊಯ್ಗೆ ಎಲ್ಲ ಇರ್ತದಲ್ಲ ಹಾಗೆ. ಮತ್ತು ಇದರ ದಂಟನ್ನು ದಂಟು ಸಹ ಕಟ್ಟು ಮಾಡಿ ಹಾಕಿಕೊಳ್ಳಿ ಹೀಗೆ. ಮತ್ತು ಹರಿವೆ ಸೊಪ್ಪು ಕಟ್ಟು ಮಾಡಿ ಎರಡು ಮೂರು ಸಲ ಒಳ್ಳೆ ತೊಳೆದಿದ್ದೇನೆ. ಇದು ಸಾಂಬಾರು ಅಂತ ಹೇಳ್ಬೋದು. ಒಂದು ಅರ್ಧ ಕಪ್ಪು ತೊಗರಿಬೇಳೆ ತಗೊಂಡಿದ್ದೇನೆ. ಇದು ಹಾಕಿ ಬೇಳೆ ಹಾಕಿ ಸಾರು ಮಾಡಿದರೆ ತುಂಬ ಟೇಸ್ಟಾಗಿರ್ತದೆ. ನನಗಂತೂ ತುಂಬ ಇಷ್ಟ ಇದು ಸಾರು ಮಾಡಿದರೆ. ಮತ್ತು ತೊಗರಿಬೇಳೆ ಒಂದು ಅರ್ಧ ಕಪ್ಪು, ಇದನ್ನು ಒಳ್ಳೆ ತೊಳೆದುಕೊಳ್ಳಿ. ಈಗ ನಾನೊಂದು ಸಣ್ಣ ಕುಕ್ಕರ್ ತಗೊಂಡಿದ್ದೇನೆ, ಅದರಲ್ಲೇ ಮಾಡ್ತಿದ್ದೇನೆ. ಅದಕ್ಕೆ ಇದು ಬೇಳೆ, ತೊಗರಿಬೇಳೆ ಹಾಕಿಕೊಳ್ಳಿ. ಎರಡು ಮೂರು ಸಲ ಒಳ್ಳೆ ತೊಳೆದಿದ್ದೇನೆ. ತೊಗರಿಬೇಳೆ ಹಾಕಿದರೆ ಟೇಸ್ಟ್ ಒಳ್ಳೇದಾಗ್ತದೆ. ತೊಗರಿಬೇಳೆ ಹಾಕಿದ ಮೇಲೆ ಒಂದು ಸಣ್ಣ ಒಂದು ಸಣ್ಣ ನೀರುಳ್ಳಿ ಹೀಗೆ ಕಟ್ಟು ಮಾಡಿ ಹಾಕಿದ್ದೇನೆ. ಮತ್ತು ಸೊಪ್ಪನ್ನು ಇದರೊಟ್ಟಿಗೆ ಹಾಕ್ತೇನೆ. ಇದು ದಂಟು ಅದೆಲ್ಲ ಉಂಟಲ್ಲ, ಒಳ್ಳೆ ಬೇಯ್ತದೆ. ತೊಗರಿಬೇಳೆ ಒಟ್ಟಿಗೆ ಬೇಯಲಿ ಅಂತ ಹೇಳಿ ನಾನು ಹರಿವೆ ಸೊಪ್ಪನ್ನು ಹಾಕಿಕೊಳ್ತಿದ್ದೇನೆ. ಹರಿವೆ ಸೊಪ್ಪನ್ನು ಹಾಕಿಕೊಳ್ಳಿ. ಈಗ ಬೇಳೆ ಮತ್ತು ಹರಿವೆ ಸೊಪ್ಪು, ನೀರುಳ್ಳಿ ಎಲ್ಲ ಹಾಕಿದ್ದೇನೆ. ಮತ್ತು ಈಗ ಉಪ್ಪು ಹಾಕಿಕೊಳ್ಬಾರ್ದು. ಉಪ್ಪು ಹಾಕಿದರೆ ಬೇಳೆ ಬೇಯುವುದಿಲ್ಲ, ಅದಕ್ಕೆ ಉಪ್ಪು ಹಾಕಿ ಹಾಕಬೇಡಿ. ಈಗ ನೀರು ಹಾಕಿಕೊಳ್ಳಿ ಬೇಯಲಿಕ್ಕೆ. ಒಂದು ಒಂದೂವರೆ ಗ್ಲಾಸ್, ಒಂದು ಎರಡು ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ದೇನೆ. ಈಗ ಇದು ಬೇಯಲಿ, ಇದನ್ನು ಮುಚ್ಚಿಟ್ಟು ಬೇಯಲಿಕ್ಕೆ ಮುಚ್ಚಿಟ್ಟು ಬೇ ಈಗ ಇದು ಬೇಯಲಿ ಸೊಪ್ಪು. ಈಗ ಬೇಳೆ ಮತ್ತು ಸೊಪ್ಪು ಎಲ್ಲ ಬೆಂದಿದೆ, ಬೇಳೆಯು ಬೆಂದಿದೆ. ಈಗ ನಾನು ಉಪ್ಪು ಹಾಕಿಕೊಳ್ಬೇಕು. ಒಂದು ಎರಡು ಇಲ್ಲಾಂದರೆ ಮೂರು ವಿಸಿಲ್ ಮಾಡಿದರೆ ಆಯಿತು. ನಾನೊಂದು ಮೂರು ವಿಸಿಲ್ ಮಾಡಿದ್ದೇನೆ, ನಿಮಗೆ ಬೇಕಾದರೆ ಒಂದು ಎರಡು ಹಾಕಿದರೆ ಮಾಡಿದರೆ ಆಯಿತು. ಮತ್ತು ಬೇಳೆ ಇದು ದಂಟು ಸೊಪ್ಪೆಲ್ಲ ಬೆಂದರೆ ಸಾಕು. ಈಗ ಇದಕ್ಕೆ ನಾನು ಈಗ ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ ಗ್ಯಾಸನ್ನು. ಮತ್ತು ಇದಕ್ಕೆ ಈಗ ಉಪ್ಪು ಹಾಕಿಕೊಳ್ಬೇಕು, ಇಲ್ಲಂದರೆ ಬೇಯುವುದಿಲ್ಲ ಬೇಳೆ ಆವಾಗಲೇ ಹಾಕಿದರೆ. ಇವಾಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ರುಚಿ ನೋಡಿ ಬೇಕಾದರೆ ಮತ್ತೆ ಹಾಕಿಕೊಳ್ಬೋದು. ಮತ್ತು ಒಂದು ಟೊಮೆಟೊ, ದೊಡ್ಡ ಟೊಮೆಟೊ, ಒಂದು ಟೊಮೆಟೊ ಒಂದು ಟೊಮೆಟೊ ಮತ್ತು ರುಚಿಗೆ ತಕ್ಕ ಉಪ್ಪು ಹಾಕಿದ ಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ ಹಾಕಿಕೊಳ್ಳಿ. ಹಾಕಿದ ಮೇಲೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಇದು ಸ್ವಲ್ಪ ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಸ್ವಲ್ಪ ಅದು ಟೊಮೆಟೊ ಮತ್ತು ಉಪ್ಪೆಲ್ಲ ಅದರೊಟ್ಟಿಗೆ ಬೆರೆಯಲಿ, ಸ್ವಲ್ಪ ಮಿಕ್ಸ್ ಆಗಲಿ ಅಂತೇಳಿ ಇದನ್ನು ಸಣ್ಣ ಉರಿಯಲ್ಲಿಟ್ಟು ಇಟ್ಟುಕೊಳ್ಬೇಕು. ನಾನು ಇನ್ನೊಂದು ಗ್ಯಾಸ್ ಸ್ಟವಲ್ಲಿ ಇಡ್ತಿದ್ದೇನೆ, ಸಣ್ಣ ಉರಿಯಲ್ಲಿ ಇಟ್ಟಿದ್ದೇನೆ. ಮತ್ತು ಈಗ ಇದು ಮೆಣಸು ಮತ್ತು ಇದು ಸ್ವಲ್ಪ ಹುರಿತೇನೆ ನಾನು. ಈಗ ಒಂದು ಇದು ಕಡಿಯಲಿಕ್ಕೆ, ಇದಕ್ಕೆ ಈಗ ಕಡಿಯಲಿಕ್ಕೆ ಬೇಕಾಗಿರೋದು ಒಂದು ಕಪ್ಪು ಆಗುವಷ್ಟು ತೆಂಗಿನ ತುರಿ, ಒಂದು ಈ ಸ್ಪೂನಲ್ಲಿ ಒಂದು ಎರಡು ಇಲ್ಲದ್ರೆ ಒಂದು ಎರಡೂವರೆ ಸ್ಪೂನ್, ಒಂದು ಎರಡು ಇಲ್ಲದ್ರೆ ಒಂದು ಎರಡೂವರೆ ಸ್ಪೂನ್ ಆಗುವಷ್ಟು ಈ ಸ್ಪೂನಲ್ಲಿ ಕೊತ್ತಂಬರಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಬೇಕಾದರೂ ಒಂದು ಸ್ಪೂನು, ಸಣ್ಣ ಸ್ಪೂನ್ ಆದರೆ ಒಂದು ಸ್ಪೂನ್ ತಗೊಳ್ಬೋದು. ಮತ್ತು ಮೆಣಸು, ಒಂದು ಗಿಡ್ಡ ಮೆಣಸು ಒಂದು ನಾಲ್ಕು, ಖಾರಕ್ಕೆ ಒಂದು ಐದು ತಗೊಂಡಿದ್ದೇನೆ ಗಿಡ್ಡ ಮೆಣಸು, ನಿಮಗೆ ಖಾರಕ್ಕೆ ತಕ್ಕ ತಕ್ಕೊಳ್ಳಿ. ಮತ್ತು ಒಂದು ನಾಲ್ಕು ಉದ್ದ ಮೆಣಸು, ಇದು ಕಲರಿಗೆ. ಮತ್ತು ಒಂದು ಅರ್ಧ ನೀರುಳ್ಳಿ ಹೀಗೆ ಇಟ್ಟಿದ್ದೇನೆ, ಇದು ಕಡಿಯಲಿಕ್ಕೆ ಅಂತೇಳಿ. ಮತ್ತು ಸ್ವಲ್ಪ ಹುಣಸೆ ಹುಳಿ ಸ್ವಲ್ಪ ತಗೊಂಡಿದ್ದೇನೆ. ಮತ್ತು ನಾನು ಒಂದು ಟೊಮೆಟೊ ಹಾಕ್ತೇನೆ, ಹಾಗೆ ಹುಳಿ ಸ್ವಲ್ಪ ತಗೊಂಡದ್ದು. ಈಗ ಒಂದು ನಾನ್ ಸ್ಟಿಕ್ ಬಾಣಲಿ ತಗೊಂಡಿದ್ದೇನೆ, ಇದು ಡ್ರೈ ರೋಸ್ಟ್ ಮಾಡುವಂತ. ಖಾಲಿ ಮೆಣಸು ಮಾತ್ರ ನಾನು ಸ್ವಲ್ಪ ಹುರಿತಿದ್ದೇನೆ. ಮೆಣಸು ಮತ್ತು ಕೊತ್ತಂಬರಿ ಮಾತ್ರ ನಾವು ಹುರಿತೇನೆ, ಜೀರಿಗೆ ಹುರಿಯೋದಿಲ್ಲ, ಹಾಗೆ ಹಾಕ್ತೇನೆ ಸಾಕು ಅಂತೇಳಿ. ಹಾಗೆ ಹಾಕಿದರೆ ಒಳ್ಳೆಯದಾಗ್ತದೆ. ಈಗ ಮೆಣಸು ಮತ್ತು ಕೊತ್ತಂಬರಿಯನ್ನು ಸ್ವಲ್ಪ ಹುರಿದ್ರೆ ಸಾಕು, ತುಂಬ ಖರ್ಚೆಲ್ಲ ಹೋಗಿಬಿಡಬಾರ್ದು. ಈಗ ಟೊಮೆಟೊ ಮತ್ತು ಇದು ಸೊಪ್ಪು ಮತ್ತು ಇದು ಸ್ವಲ್ಪ ಬಿಸಿಯಾಗಿದೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ, ಅದು ಉಪ್ಪೆಲ್ಲ ಅದರೊಟ್ಟಿಗೆ ಬೆರೆದಿದೆ ಸಾಕು. ಈಗ ಸಾಕು ಹುರಿದದ್ದು. ಮೆಣಸು ಮತ್ತು ಕೊತ್ತಂಬರಿ ಎಲ್ಲ ಸ್ವಲ್ಪ ಕಲರ್ ಬಂದಿದೆ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿ. ಈಗ ನಾನು ಒಂದು ಮಿಕ್ಸಿ ಜಾರಿಗೆ ಹುರಿದಿದ್ದೆಲ್ಲ ಹಾಕಿದ್ದೇನೆ, ಉದ್ದ ಮೆಣಸು, ಗಿಡ್ಡ ಮೆಣಸು ಮತ್ತು ಕೊತ್ತಂಬರಿ. ಅದು ಹಾಕೋದು ವಿಡಿಯೋದಲ್ಲಿ ಬರಲಿಲ್ಲ, ನಾನು ಮಿಕ್ಸಿ ಜಾರಲ್ಲಿ ಹಾಕಿದ್ದೇನೆ. ಉದ್ದ ಮೆಣಸು, ಗಿಡ್ಡ ಮೆಣಸು ಮತ್ತು ಕೊತ್ತಂಬರಿ ಹುರಿದಿದ್ದು. ಈಗ ಇದಕ್ಕೆ ಜೀರಿಗೆ ಒಂದು ಅರ್ಧ ಸ್ಪೂನು ಮತ್ತು ತೆಂಗಿನ ತುರಿ ಒಂದು ಕಪ್ ಆಗುವಷ್ಟು.
ಈಗ ನೀರುಳ್ಳಿ ಒಂದು ಅರ್ಧ ಕಟ್ ಮಾಡಿದ್ದು, ಮತ್ತು ಸ್ವಲ್ಪ ಹುಳಿ.
ಈಗ ಜಾರಿಗೆ ಸ್ವಲ್ಪ ನೀರು ಹಾಕಿ ಇದನ್ನೀಗ ನೈಸಾಗುವಾಗೆ ಕಡಿತುಕೊಳ್ಬೇಕು. ಕಡೀರಿ.
ಹೀಗೆ ನೈಸಾಗುವಾಗೆ ಕಡಿಯುದು. ನಾನು ಇದು ಸಣ್ಣದಾಗ್ತದೆ ಮಸಾಲೆ ಎಲ್ಲ ಹಾಕಿದರೆ, ಅದಕ್ಕೆ ನಾನು ಇದರಲ್ಲಿ ಹಾಕ್ತಿದ್ದೆ. ಸ್ವಲ್ಪ ದೊಡ್ಡ ಬಾಣಲೆಯಲ್ಲಿ ಹಾಕಿಕೊಳ್ತಿದ್ದೇನೆ. ದೊಡ್ಡ ಬಾಣಲೆಯಲ್ಲಿ ಹಾಕಿ ಹಾಕಿದ್ದೇನೆ. ಈಗ ಇದಕ್ಕೆ ಮಸಾಲೆ ಹಾಕಿಕೊಳ್ಬೇಕು, ಕಡ್ದಿದ್ದು ಮಸಾಲೆ. ಈಗ ಕರ್ದಿದ್ದು ಮಸಾಲೆ ಹಾಕಿಕೊಳ್ತಿದ್ದೇನೆ. ಈಗ ಜಾರಿಗೆ ನೀರು ಹಾಕಿ ಹಾಕಿಕೊಳ್ತಿದ್ದೇನೆ. ಜಾರಿಗೆ ನೀರು ಹಾಕಿ ಹಾಕಿಕೊಳ್ಳಿ. ಸಣ್ಣ ಗ್ಲಾಸು ಒಂದೆರಡು ಗ್ಲಾಸ್ ನೀರು ಹಾಕಿ ಹಾಕಿದ್ದು. ಈಗ ನೋಡಿ, ಸಣ್ಣ ಒಂದೆರಡು ಗ್ಲಾಸ್ ನೀರು ಹಾಕಿದ್ದೇನೆ ನೋಡಿ ಜಾರಿಗೆ ಮತ್ತೆ ಹಾಕಿದ್ದು. ಈಗ ಎಷ್ಟು ದಪ್ಪ ಇದ್ರೆ ಸಾಕು. ಈಗ ನೋಡಿ ರುಚಿ ನೋಡಿಕೊಳ್ಳಿ, ಉಪ್ಪು ಇದೆಲ್ಲ ಉಪ್ಪು ಉಂಟಾ ನೋಡಿ, ಉಪ್ಪು ಬೇಕಾದರೆ ರುಚಿ ನೋಡಿ ಹಾಕಿಕೊಳ್ಳಿ. ರುಚಿ ನೋಡಿ ನಾನು ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಆಗ ಸ್ವಲ್ಪ ಉಪ್ಪು ಹಾಕಿದೆ ಹಾಗೆ. ಈಗ ಉಪ್ಪು ಹಾಕಿದ್ದೇನೆ ರುಚಿ ನೋಡಿ. ಮತ್ತು ಈಗ ಇದು ಒಳ್ಳೆ ಒಮ್ಮೆ ಕುದಿ ಬರಲಿ, ಮಸಾಲೆ ಒಟ್ಟಿಗೆ ಒಳ್ಳೆ ಒಮ್ಮೆ ಕುದಿ ಬಂದರೆ ಆಯಿತು. ಈಗ ಒಂದು ಅರ್ಧ ಹೀಗೆ ಮುಚ್ಚಿರ್ತಿದ್ದೇನೆ, ಒಳ್ಳೆ ಮಸಾಲೆ ಒಟ್ಟಿಗೆ ಒಮ್ಮೆ ಕುದಿ ಬರಲಿ. ಈಗ ಇದಕ್ಕೆ ಒಂದು ಮೂರು ಎಸಳಾಗುವಷ್ಟು ಬೆಳ್ಳುಳ್ಳಿ, ಇದು ಸ್ವಲ್ಪ ಜಜ್ಜಿಕೊಳ್ತಿದ್ದೇನೆ ಒಗ್ಗರಣೆ ಹಾಕ್ಲಿಕ್ಕೆ ಅಂತೇಳಿ. ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಒಳ್ಳೆ ಪರಿಮಳ ಇರ್ತದೆ. ಮತ್ತು ಈ ಸೊಪ್ಪು ಒಳ್ಳೆಯದು ಆರೋಗ್ಯಕ್ಕಂತೂ. ಸೊಪ್ಪು ಇದೆಲ್ಲ ತಿಂದರೆ ತುಂಬ ಒಳ್ಳೆಯದು. ಈ ಸಾರು ಮಾಡಿದರೆ ಒಳ್ಳೆಯದಾಗ್ತದೆ. ಸೊಪ್ಪು ಪಲ್ಯ ಮತ್ತು ಸಾರಲ್ಲಿ ತಿಂದರೆ ತುಂಬ ಒಳ್ಳೆಯದು. ಈಗ ಜಜ್ಜಿದ್ದೇನೆ ನೋಡಿ. ಈಗ ಒಳ್ಳೆ ಮಸಾಲೆ ಒಟ್ಟಿಗೆ ಬೆರೆದಿದೆ, ಒಳ್ಳೆ ಕುದಿ ಬಂದು ಮಸಾಲೆ ಒಟ್ಟಿಗೆ ಒಳ್ಳೆ ಬೆರೆದಿದೆ ನೋಡಿ, ಒಳ್ಳೆ ದಪ್ಪವಾಗಿದೆ ಇದು. ಈಗ ಇದು ರೆಡಿ ಆಗಿದೆ. ಇದಕ್ಕೆ ಈಗ ಒಗ್ಗರಣೆ ಕೊಟ್ಟಿ ಕೊಟ್ಟರೆ ಆಯಿತು. ಈಗ ಒಗ್ಗರಣೆ ಕೊಡಿ. ಈಗ ಒಂದು ನಾನ್ ಸ್ಟಿಕ್ ಸಣ್ಣ ಒಂದು ಬಾಣಲೆ ತಗೊಂಡಿದ್ದೇನೆ ಒಗ್ಗರಣೆ ಹಾಕಲಿಕ್ಕೆ. ಈಗ ಒಂದು ಐದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿಕೊಳ್ಳಿ. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ. ಸಾಸಿವೆ ಒಳ್ಳೆ ಸಿಡಿಯಲಿ ನೋಡಿ. ಈಗ ಸಾಸಿವೆ ಸಿಡಿದ ಮೇಲೆ ಜಜ್ಜಿಟ್ಟ ಬೆಳ್ಳುಳ್ಳಿ ಹಾಕಿಕೊಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರಲಿ.
ಈಗ ಒಂದು ಉದ್ದ ಮೆಣಸನ್ನು ಕಟ್ಟು ಮಾಡಿಟ್ಟಿದ್ದೇನೆ, ಅದಕ್ಕೆ ಹಾಕಿಕೊಳ್ಳಿ. ಈಗ ಒಗ್ಗರಣೆ ರೆಡಿಯಾಗಿದೆ. ಒಗ್ಗರಣೆಗೆ ಬೇಕಾದರೆ ಇಂಗು ಇದ್ದರೆ ಇಂಗು ಹುಡಿ ಬೇಕಾದರೆ ಹಾಕಿಕೊಳ್ಬೋದು. ಇಲ್ಲ ಇದು ಕುದಿ ಬರುವಾಗ ಇರುವಾಗ ಬೇಕಾದರೆ ಸ್ವಲ್ಪ ಇಂಗು ಕಲಸಿ ಹಾಕಿಕೊಳ್ಳಿ ನಿಮಗೆ ಬೇಕಾದರೆ, ನಾನು ಹಾಕಲಿಲ್ಲ. ಈಗ ಒಗ್ಗರಣೆ ಹಾಕಿಕೊಳ್ಳಿ. ನೋಡಿ ಎಷ್ಟು ಒಳ್ಳೆ ಬಂದಿದೆ ಅಂತ, ಸೂಪರ್ ಆಗಿರುವಂಥ ಒಂದು ಬೇಳೆ ಹಾಕಿ ಹಾಕಿ ಅರವೆ ಸೊಪ್ಪಿನ ಸಾರು ತುಂಬ ಟೇಸ್ಟಾಗಿರ್ತದೆ. ಇದನ್ನು ದೋಸೆಯೊಟ್ಟಿಗೆ, ಚಪಾತಿಯೊಟ್ಟಿಗೆ, ಅನ್ನದೊಟ್ಟಿಗೂ ತಿನ್ಬೋದು, ತುಂಬ ಟೇಸ್ಟಾಗಿರ್ತದೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ ಆರೋಗ್ಯಕರವಾದ ಅರವೆ ಸೊಪ್ಪು ಮತ್ತು ತೊಗರಿಬೇಳೆ ಸಾರು ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.